Hitanudi ಚಾನೆಲ್ಗೆ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಶ್ರೀಕೃಷ್ಣನ ಕಥೆ. ಹಿಂದೂ ಧರ್ಮದ ತ್ರಿಮೂರ್ತಿ ದೇವರುಗಳಲ್ಲಿ ಭಗವಾನ್ ವಿಷ್ಣು ಕೂಡ ಒಬ್ಬನು. ವಿಷ್ಣು ಭೂಮಿಯಲ್ಲಿ ಕಾಣಿಸಿಕೊಂಡ 9 ಅವತಾರಗಳಲ್ಲಿ ಕೃಷ್ಣನ ಅವತಾರ ಕೂಡ ಒಂದು. ಭಗವಾನ್ ವಿಷ್ಣುವಿನ ಅವತಾರವೇ ಶ್ರೀಕೃಷ್ಣ. ಕೃಷ್ಣನ ಲೀಲೆಗಳೇ ಪವಾಡ. ಮಕ್ಕಳು ಹೆಚ್ಚಾಗಿ ಕೃಷ್ಣನನ್ನು ಇಷ್ಟಪಡುತ್ತಾರೆ. ಕೃಷ್ಣನ ಜೀವನ ಚರಿತ್ರೆಯಿಂದ ನಿಮ್ಮ ಮಕ್ಕಳಿಗೆ ಜೀವನದ ಮೌಲ್ಯವನ್ನು ತಿಳಿಸಬಹುದು. ಕೃಷ್ಣನಿಂದ ಕಲಿಯಬೇಕಾದ ಪಾಠಗಳು ಸಾಕಷ್ಟಿವೆ. ಇಲ್ಲಿದೆ ಮಕ್ಕಳಿಗಾಗಿ ಕೃಷ್ಣನ ಬಾಲ್ಯದ ಕತೆ. ಉಗ್ರಸೇನ ಎನ್ನುವ ರಾಜ ವಾಸಿಸುತ್ತಿದ್ದ. ಉಗ್ರಸೇನನಿಗೆ ಕಂಸ ಎನ್ನುವ ಮಗ ಮತ್ತು ದೇವಕಿ ಎನ್ನುವ ಮಗಳಿದ್ದಳು. ದೇವಕಿ ಉತ್ತಮ ಗುಣಗಳನ್ನು ಸ್ವಭಾವವನ್ನು ಹೊಂದಿದವಳಾದರೆ ಕಂಸ ದುಷ್ಟ ಗುಣವನ್ನು ಹೊಂದಿದವನಾಗಿದ್ದನು. ಕಂಸ ಬೆಳೆದು ದೊಡ್ಡವನಾಗುತ್ತಿದ್ದಂತೆ ತನ್ನ ತಂದೆಯನ್ನು ಪದಚ್ಯುತಿಗೊಳಿಸಿ ಜೈಲಿಗೆ ಹಾಕುತ್ತಾನೆ. ಅಷ್ಟರಲ್ಲಿ ಕಂಸನ ಸಹೋದರಿ ವಾಸುದೇವನನ್ನು ಮದುವೆಯಾದಳು. ಕಂಸನು ತನ್ನ ಸಹೋದರಿ ದೇವಕಿಯೊಂದಿಗೆ ಮತ್ತು ಕಂಸನೊಂದಿಗೆ ಹೋಗುತ್ತಿರುವಾಗ, ನಿನ್ನ ಸಹೋದರಿಯ 8ನೇ ಮಗನಿಂದ ನಿನ್ನ ಹತ್ಯೆಯಾಗುತ್ತದೆ ಎನ್ನುವ ಅಶರೀರವಾಣಿಯೊಂದು ಕೇಳಿಬರುತ್ತದೆ. ತಕ್ಷಣ ಕಂಸನು ತನ್ನ ಸಹೋದರಿಯನ್ನು ಕೊಲ್ಲಲು ಮುಂದಾದಾಗ ವಾಸುದೇವನು ಪತ್ನಿಯನ್ನು ಕೊಲ್ಲದಂತೆ ಬೇಡಿಕೊಳ್ಳುತ್ತಾನೆ. ನಂತರ ಕಂಸನು ದೇವಕಿ ಮತ್ತು ವಸುದೇವರನ್ನು ಸೆರೆಯಲ್ಲಿಟ್ಟು ಅವರಿಗೆ ಜನಿಸಿದ ಮಕ್ಕಳನ್ನು ಕೊಲ್ಲುತ್ತಾ ಬರುತ್ತಾನೆ. ಕಂಸ ತನ್ನ ಸಹೋದರಿ ದೇವಕಿಯನ್ನು ಮತ್ತು ವಾಸುದೇವನನ್ನು ಜೈಲಿನಲ್ಲಿಟ್ಟು ನೋಡಿಕೊಳ್ಳುವಂತೆ ತನ್ನ ಸೈನಿಕರಿಗೆ ಆದೇಶವನ್ನು ನೀಡಿದನು. ದೇವಕಿಗೆ ಪ್ರತಿ ಬಾರಿ ಮಗು ಜನಿಸಿದಾಗ ಕಂಸನು ಜೈಲಿಗೆ ಬಂದು ಆ ಶಿಶುವನ್ನು ತೆಗೆದುಕೊಂಡು ಹೋಗಿ ಕಲ್ಲಿಗೆ ಬಡಿದು ಅಥವಾ ಗೋಡೆಗೆ ಬಡಿದು ಕೊಲ್ಲುತ್ತಿದ್ದನು. ದೇವಕಿ 7ನೇ ಬಾರಿ ಗರ್ಭಧರಿಸಿದಾಗ ಭ್ರೂಣವನ್ನು ವೃಂದಾವನದ ರೋಹಿಣಿಯ ಗರ್ಭಕ್ಕೆ ವರ್ಗಾಯಿಸಲಾಯಿತು. ದೇವಕಿ ಮತ್ತು ವಸುದೇವರ 8ನೇ ಮಗುವೇ ಭಗವಾನ್ ಶ್ರೀಕೃಷ್ಣ.
ಕೃಷ್ಣನು ಮಧ್ಯರಾತ್ರಿಯಲ್ಲಿ ಜನಿಸಿದನು. ಈ ದಿನವನ್ನೇ ಶ್ರೀಕೃಷ್ಣ ಜನ್ಮಾಷ್ಟಮಿ ಎಂದು ಆಚರಿಸಲಾಗುತ್ತದೆ. ಕೃಷ್ಣ ಜನಿಸುತ್ತಿದ್ದಂತೆ ಕಂಸನ ಸೆರೆಮನೆಯಲ್ಲಿ ಪವಾಡವೇ ನಡೆಯಿತು. ಕೃಷ್ಣ ಜನಿಸಿದಾಗ ಸೆರೆಮನೆಯ ಕಾವಲುಗಾರರೆಲ್ಲರೂ ಗಾಢವಾದ ನಿದ್ರೆಗೆ ಜಾರಿದರು. ಇದ್ದಕ್ಕಿದ್ದಂತೆ ಜೈಲಿನ ಬಾಗಿಲು ತೆರೆದುಕೊಂಡಿತು. ವಸುದೇವನು ಪುಟ್ಟ ಕೃಷ್ಣನನ್ನು ಬುಟ್ಟಿಯಲ್ಲಿಟ್ಟುಕೊಂಡು ಯಮುನಾ ನದಿಯತ್ತ ಹೆಜ್ಜೆ ಇಡುತ್ತಾನೆ. ಅದೇ ಸಮಯಕ್ಕೆ ನಿರಂತರ ಮಳೆಯಿಂದ ಯಮುನಾ ನದಿಯು ಉಕ್ಕಿ ಹರಿಯುತ್ತಿರುತ್ತದೆ. ವಸುದೇವನು ತನ್ನ ಪ್ರಾಣವನ್ನೂ ಲೆಕ್ಕಿಸದೆ ಮಗನ ಪ್ರಾಣವನ್ನು ಕಾಪಾಡಲು ಯಮುನಾ ನದಿಯಲ್ಲೇ ನಡೆದು ಹೋಗಲು ನಿರ್ಧರಿಸುತ್ತಾರೆ. ಯಮುನಾ ನದಿಯ ನೀರು ವಸುದೇವನಿಗೆ ಗೋಕುಲಕ್ಕೆ ಹೋಗಲು ದಾರಿ ಮಾಡಿಕೊಟ್ಟಿತು. ಗೋಕುಲದಲ್ಲಿ ಅದೇ ಸಮಯಕ್ಕೆ ಯಶೋಧ ಕೂಡ ಹೆಣ್ಣು ಮಗುವಿಗೆ ಜನ್ಮ ನೀಡುತ್ತಾಳೆ. ವಸುದೇವನು ತನ್ನ ಮಗನಾದ ಕೃಷ್ಣನನ್ನು ಆಕೆಯ ಮಡಿಲಲ್ಲಿಟ್ಟು ಯಶೋದಾಳ ಹೆಣ್ಣು ಮಗುವನ್ನು ಎತ್ತಿಕೊಂಡು ಕಂಸನ ಸೆರೆಮನೆಗೆ ಬರುತ್ತಾನೆ. ಕಂಸನು ಆ ಮಗುವನ್ನು ಕೂಡ ಸಾಯಿಸಲು ಮುಂದಾದಾಗ ಮಗು ಆಕಾಶಕ್ಕೆ ಹಾರಿ ದುರ್ಗಾದೇವಿಯ ರೂಪವನ್ನು ತಾಳಿ ದೇವಕಿಯ ಎಂಟನೇ ಮಗು ಕಂಸನನ್ನು ಸಂಹಾರ ಮಾಡುವುದನ್ನು ದೃಢಪಡಿಸಿ ವಿಂಧ್ಯಾಚಲ ಪರ್ವತಕ್ಕೆ ಹಾರುತ್ತಾಳೆ. ಕಂಸನ ಬಳಿ ಕೃಷ್ಣನನ್ನು ಕೊಲ್ಲಲು ಸಾಧ್ಯವಾಗದೇ ಇದ್ದಾಗ ಅವನು ಹತಾಶನಾಗಿ ಪೂತನಿ ಎನ್ನುವ ರಾಕ್ಷಸಿಯನ್ನು ಕರೆದು ಸುಂದರ ಯುವತಿಯ ರೂಪದಲ್ಲಿ ಈ ಹಿಂದೆ 10 ದಿನಗಳೊಳಗೆ ಜನಿಸಿದ ನವಜಾತ ಶಿಶುವನ್ನು ಕೊಲ್ಲಲು ಆದೇಶವನ್ನು ನೀಡುತ್ತಾನೆ. ಕಂಸನ ಮಾತಿನಂತೆ ಪೂತನಿ ಕೃಷ್ಣನನ್ನು ಹುಡುಕಿಕೊಂಡು ಹೋಗುತ್ತಾಳೆ. ಅಲ್ಲೊಂದು ಹಳ್ಳಿಯಲ್ಲಿ ಎಲ್ಲರೂ ಕೂಡ ಯಶೋದಾಳ ಮಗುವಿನ ಬಗ್ಗೆ ಮಾತನಾಡುತ್ತಿರುತ್ತಾರೆ. ಇದನ್ನು ಕೇಳಿ ಪೂತನಿಗೆ ಅದು ಕೃಷ್ಣನೇ ಇರಬಹುದೆಂದು ತಿಳಿದು ಯಶೋದಾಳ ಬಳಿ ಹೋಗಿ ಆಕೆಯನ್ನು ವಿಚಲಿತಗೊಳಿಸಿ ಕೃಷ್ಣನಿಗೆ ವಿಷದ ಎದೆಹಾಲುಣಿಸಲು ಹೋಗುತ್ತಾಳೆ. ಕೃಷ್ಣನ ವಿಶೇಷ ಲೀಲೆಯಿಂದ ಪೂತನಿಯೇ ಮೃತಳಾಗುತ್ತಾಳೆ. ಬಾಲ್ಯದಿಂದಲೂ ಕೃಷ್ಣನಿಗೆ ಬೆಣ್ಣೆಯೆಂದರೆ ಎಲ್ಲಿಲ್ಲದ ಪ್ರೀತಿ. ತಾಯಿ ಯಶೋದಾಳು ಬೆಣ್ಣೆ ಕಡಿಯುತ್ತಿದ್ದಂತೆ ಎಲ್ಲ ಬೆಣ್ಣೆಯನ್ನು ಆತನೇ ಸೇವಿಸುತ್ತಿದ್ದನು. ತಾಯಿ ಯಶೋದೆಯನ್ನು ಪ್ರೀತಿಯ ಮಾತುಗಳಿಂದ ಓಲೈಸಿಕೊಂಡು ಬೆಣ್ಣೆಯನ್ನು ಕದ್ದು ತಿನ್ನುತ್ತಿದ್ದನು.
ಯಶೋದೆ ಕೃಷ್ಣನ ಕೈಗೆ ಬೆಣ್ಣೆ ನಿಲುಕದಂತೆ ಮೇಲೆ ಕಟ್ಟಿಟ್ಟರೂ ಕೂಡ ಅದನ್ನು ತನ್ನ ಸ್ನೇಹಿತರ ಸಹಾಯದಿಂದ ಕದ್ದು ತಿನ್ನುತ್ತಿದ್ದ. ಕೃಷ್ಣನ ತುಂಟಾಟದಿಂದ ಬೆಣ್ಣೆ ಕದ್ದು ತಿನ್ನುತ್ತಿದ್ದರಿಂದ ಊರಿನವರೆಲ್ಲರೂ ಯಶೋದಾಳ ಬಳಿ ಕೃಷ್ಣನ ಕುರಿತು ದೂರನ್ನು ನೀಡುತ್ತಾರೆ. ಇದರಿಂದ ಕೋಪಗೊಂಡ ಯಶೋದೆ ಕೃಷ್ಣನನ್ನು ಒಂದು ಮರದ ದಿಂಬಕ್ಕೆ ಕಟ್ಟಿಹಾಕುತ್ತಾಳೆ. ಕೃಷ್ಣನು ಆ ಮರದ ದಿಬ್ಬದಿಂದ ಬಿಡಿಸಿಕೊಳ್ಳಲು ಪ್ರಯತ್ನಿಸುತ್ತಾನೆ. ಆಗ ಅಂಗಳದಲ್ಲಿದ್ದ ಎರಡು ಮರಕ್ಕೆ ದಿಬ್ಬವು ಬಡಿದು ಮರವು ನೆಲಕ್ಕುರುಳುತ್ತದೆ. ಶಾಪದಿಂದ ಮರಗಳಾಗಿದ್ದ ನಳಕುವರ ಮತ್ತು ಮಣಿಗ್ರೀವರು ಕೃಷ್ಣನ ಸ್ಪರ್ಶದಿಂದ ಮುಕ್ತಿಯನ್ನು ಪಡೆಯುತ್ತಾರೆ. ಒಮ್ಮೆ ಭಗವಾನ್ ಕೃಷ್ಣನು ತನ್ನ ಸ್ನೇಹಿತರೊಂದಿಗೆ ಮಣ್ಣಿನಲ್ಲಿ ಆಟವಾಡುತ್ತಿದ್ದಾಗ ಬಾಯಿಗೆ ಮಣ್ಣು ಹೋಗುತ್ತದೆ. ಇದನ್ನು ಕಂಡ ಆತನ ಸ್ನೇಹಿತರು ಯಶೋದಾಳ ಬಳಿ ಬಂದು ಕೃಷ್ಣ ಮಣ್ಣು ತಿಂದನೆಂದು ದೂರು ನೀಡುತ್ತಾರೆ. ತಕ್ಷಣವೇ ಯಶೋಧ ಕೃಷ್ಣನ ಬಳಿ ಬಾಯಿ ತೆರೆಯುವಂತೆ ಹೇಳುತ್ತಾಳೆ. ಆದರೆ ಕೃಷ್ಣ ಇದಕ್ಕೆ ಒಪ್ಪುವುದಿಲ್ಲ. ನಂತರ ಯಶೋಧ ಕೋಪದಿಂದ ಗದರಿಸಿದಾಗ ಬಾಯಿ ತೆರೆಯುತ್ತಾನೆ. ಆಗ ಕೃಷ್ಣನ ಬಾಯಲ್ಲಿ ವಿಷವನ್ನೇ ಕಂಡು ಯಶೋದೆಯು ದಿಗ್ಭ್ರಾಂತಳಾಗುತ್ತಾಳೆ. ಯಶೋದೆಗೆ ತನ್ನ ಮಗ ಕೃಷ್ಣ ನಾರಾಯಣ ಮಗುವಲ್ಲ, ಆತ ದೇವರ ಸ್ವರೂಪವೆಂದು ಅರಿವಾಗುತ್ತದೆ. ಯಮುನಾ ನದಿಯ ಆಳದಲ್ಲಿ ಕಾಳಿಂಗ ಎನ್ನುವ ದೈತ್ಯ ಸರ್ಪವೊಂದು ವಾಸವಾಗಿತ್ತು. ತನ್ನ ಸೊಕ್ಕಿನಿಂದ ಕಾಳಿಂಗವು ಯಮುನಾ ನದಿಯ ಸಂಪೂರ್ಣ ನೀರನ್ನು ವಿಷಪೂರಿತವನ್ನಾಗಿಸಿ ನದಿಯ ಸಮೀಪವಿರುವ ಸ್ಥಳೀಯರು, ಪ್ರಾಣಿ ಪಕ್ಷಿಗಳು ಸಾಯುವಂತೆ ಮಾಡುತ್ತಿತ್ತು. ಇದನ್ನು ತಿಳಿದ ಕೃಷ್ಣ ನದಿಯ ದಡದಲ್ಲಿ ಚೆಂಡಾಟ ಆಡುವ ನೆಪದಿಂದ ಯಮುನಾ ನದಿಗೆ ಹೋಗುತ್ತಾನೆ. ಆಟವಾಡುವಾಗ ಚೆಂಡು ನದಿಯ ನೀರಿಗೆ ಬೀಳುವಂತೆ ಮಾಡಿ ಕಾಳಿಂಗ ಸರ್ಪದೊಂದಿಗೆ ಯುದ್ಧವನ್ನು ಮಾಡುತ್ತಾನೆ. ಕೃಷ್ಣನ ಶಕ್ತಿಯಿಂದ ಸೋಲನ್ನನುಭವಿಸಿದ ಕಾಳಿಂಗ ಸರ್ಪವು ತಾನು ಮಾಡಿದ ತಪ್ಪಿಗೆ ಕ್ಷಮೆಯನ್ನು ಕೇಳುತ್ತದೆ. ಒಂದು ದಿನ ಇದ್ದಕ್ಕಿದ್ದಂತೆ ದೊಡ್ಡ ಗೂಳಿಯೊಂದು ವೃಂದಾವನಕ್ಕೆ ನುಗ್ಗಿ ಅಲ್ಲಿನ ಗ್ರಾಮಸ್ಥರ ಮೇಲೆ ದಾಳಿ ಮಾಡಲು ಆರಂಭಿಸಿತು. ಗೂಳಿಯಿಂದ ತಪ್ಪಿಸಿಕೊಳ್ಳಲು ಗ್ರಾಮಸ್ಥರು ತಮ್ಮ ಗುಡಿಸಲಿನಿಂದ ಮನಬಂದಂತೆ ಓಡಲು ಆರಂಭಿಸಿದರು. ತಮ್ಮ ಸಹಾಯಕ್ಕಾಗಿ ಕೃಷ್ಣನನ್ನು ಕರೆದರು. ಕೃಷ್ಣನಿಗೆ ಗೂಳಿಯನ್ನು ನೋಡುತ್ತಿದ್ದಂತೆ ಇದು ಗೂಳಿಯಲ್ಲ, ಅರಿಷ್ಟಾಸುರ ಎಂಬುದು ತಿಳಿಯುತ್ತದೆ. ಕೃಷ್ಣನು ಗೂಳಿಯ ಎರಡೂ ಕೊಂಬುಗಳನ್ನು ಕೈಯಲ್ಲಿ ಹಿಡಿದು ನೆಲಕ್ಕೆ ಕೆಡವುತ್ತಾನೆ.
ನಂತರ ಗೂಳಿಯ ರೂಪದಲ್ಲಿದ್ದ ಅರಿಷ್ಟಾಸುರನು ತನ್ನ ನೈಜ ರೂಪವನ್ನು ಪಡೆದು ಕೃಷ್ಣನ ಬಳಿ ಕ್ಷಮೆಯನ್ನು ಕೇಳುತ್ತಾನೆ. ಅರಿಷ್ಟಾಸುರನು ಭಗವಾನ್ ಬೃಹಸ್ಪತಿಯ ಶಿಷ್ಯನಾಗಿರುತ್ತಾನೆ. ಗುರುವಿಗೆ ಅಗೌರವ ತೋರಿಸಿದನೆಂದು ಬೃಹಸ್ಪತಿ ಆತನಿಗೆ ಗೂಳಿಯಾಗುವಂತೆ ಶಾಪವನ್ನು ನೀಡಿರುತ್ತಾನೆ. ಭಗವಾನ್ ಕೃಷ್ಣನು ಅರಿಷ್ಟಾಸುರ ಎನ್ನುವ ರಾಕ್ಷಸನನ್ನು ಸಂಹಾರ ಮಾಡಿದ ನಂತರ ನಾರದ ಮುನಿಗಳು ಕಂಸನಿದ್ದಲ್ಲಿಗೆ ಬಂದು ದೇವಕಿಯ ಎಂಟನೇ ಮಗನ ಉಳಿವಿನ ಕುರಿತು ಸೂಚನೆಯನ್ನು ನೀಡುತ್ತಾನೆ. ಇದರಿಂದ ಕೋಪಗೊಂಡ ಕಂಸನು ಕೇಶಿ ಎನ್ನುವ ರಾಕ್ಷಸನನ್ನು ಕರೆದು ದೇವಕಿಯ ಎಂಟನೇ ಮಗನಾರೆಂದು ಹುಡುಕಿ ಹತ್ಯೆಗೈಯುವಂತೆ ಹೇಳುತ್ತಾನೆ. ಕೇಶಿ ರಾಕ್ಷಸನು ದೈತ್ಯ ರೂಪದ ಕುದುರೆಯಾಗಿ ಕೃಷ್ಣನನ್ನು ಸಂಹಾರ ಮಾಡಲು ಬರುತ್ತಾನೆ. ಆದರೆ ಕೃಷ್ಣನೇ ಆತನನ್ನು ಸಂಹಾರ ಮಾಡುತ್ತಾನೆ. ಬ್ರಹ್ಮನು ಒಮ್ಮೆ ಕೃಷ್ಣನ ಶಕ್ತಿಯನ್ನು ಪರೀಕ್ಷಿಸಲು ವೃಂದಾವನದ ಎಲ್ಲಾ ಹಸುಗಳನ್ನು ಮತ್ತು ಆತನ ಸ್ನೇಹಿತರನ್ನು ಬ್ರಹ್ಮಲೋಕದಲ್ಲಿ ಬಚ್ಚಿಡುತ್ತಾನೆ. ಇದನ್ನು ತಿಳಿದು ಕೃಷ್ಣನು ಬ್ರಹ್ಮದೇವನ ಮೇಲೆ ಅಸಮಾಧಾನಗೊಂಡು ಆತನಿಗೆ ಬುದ್ಧಿ ಕಲಿಸಲು ಬ್ರಹ್ಮ ಬಚ್ಚಿಟ್ಟ ಎಲ್ಲಾ ಹಸುಗಳ ಮತ್ತು ತನ್ನ ಸ್ನೇಹಿತರ ರೂಪವನ್ನು ತಾನು ಧರಿಸಿ ಅವರ ಮನೆಯನ್ನು ಸೇರಿಕೊಳ್ಳುತ್ತಾನೆ. ಯಾರಿಗೂ ಕೂಡ ಅದು ಕೃಷ್ಣ ಎನ್ನುವುದು ಅರಿವಿಗೆ ಬರುವುದಿಲ್ಲ. ನಂತರ ಕೃಷ್ಣನನ್ನು ಪರೀಕ್ಷಿಸಲು ಬ್ರಹ್ಮನು ವೃಂದಾವನಕ್ಕೆ ಬಂದಾಗ ಎಲ್ಲಾ ಹಸುಗಳನ್ನು ಮತ್ತು ಕೃಷ್ಣನ ಸ್ನೇಹಿತರನ್ನು ಕಂಡು ಆಶ್ಚರ್ಯವಾಗುತ್ತದೆ. ತಾನು ಮಾಡಿದ ತಪ್ಪಿನ ಅರಿವಾಗಿ ಬ್ರಹ್ಮದೇವರು ಕೃಷ್ಣನ ಬಳಿ ಕ್ಷಮೆಯನ್ನು ಯಾಚಿಸಿ ಎಲ್ಲಾ ಹಸುಗಳನ್ನು ಮತ್ತು ಆತನ ಸ್ನೇಹಿತರನ್ನು ವೃಂದಾವನಕ್ಕೆ ಕಳುಹಿಸುತ್ತಾನೆ. ನಂದಗೋಕುಲದ ಗೊಲ್ಲರು ಒಮ್ಮೆ ಇಂದ್ರನನ್ನು ಪೂಜಿಸಲು ಯಾಗವನ್ನು ಕೈಗೊಳ್ಳುತ್ತಾರೆ. ಶ್ರೀಕೃಷ್ಣನು ಗೊಲ್ಲರಿಗೆ ಯಾಗದ ಬದಲು ಗೋವರ್ಧನ ಪರ್ವತವನ್ನೇ ಪೂಜಿಸುವಂತೆ ಸೂಚಿಸುತ್ತಾನೆ. ಕೃಷ್ಣನ ಆದೇಶದ ಮೇರೆಗೆ ಗೊಲ್ಲರು ಗೋವರ್ಧನ ಗಿರಿಯನ್ನು ಪೂಜಿಸಲು ಮುಂದಾಗುತ್ತಾರೆ. ಇದರಿಂದ ಕೋಪಗೊಂಡ ಇಂದ್ರನು ಗೋಕುಲವೇ ಮುಳುಗಿ ಹೋಗುವಷ್ಟು ಧಾರಾಕಾರ ಮಳೆಯನ್ನು ಸುರಿಸುತ್ತಾನೆ. ಮಳೆಯಿಂದ ಕಂಗಾಲಾದ ಗೊಲ್ಲರು ಕೃಷ್ಣನ ಸಹಾಯವನ್ನು ಕೇಳುತ್ತಾರೆ. ಆಗ ಕೃಷ್ಣನು ತನ್ನ ಕಿರುಬೆರಳಿನಲ್ಲೇ ಗೋವರ್ಧನ ಪರ್ವತವನ್ನು ಎತ್ತಿ ನಂದಗೋಕುಲದ ಗೊಲ್ಲರನ್ನು, ಪ್ರಾಣಿ ಪಕ್ಷಿಗಳನ್ನು ರಕ್ಷಿಸುತ್ತಾನೆ. ಒಮ್ಮೆ ಕೃಷ್ಣನು ಆತನ ಸ್ನೇಹಿತನೊಂದಿಗೆ ಹತ್ತಿರದ ಕಾಡಿಗೆ ತಿರುಗಾಡಲು ಹೋಗುತ್ತಾನೆ. ಅವರು ಸಂತೋಷವಾಗಿದ್ದ ಕ್ಷಣವನ್ನು ಕಂಡ ಪೂತನಿಯ ಸಹೋದರ ಅಘಾಸುರನು ಹೆಬ್ಬಾವಿನ ರೂಪವನ್ನು ತೆಗೆದುಕೊಂಡು ತನ್ನನ್ನು ಗುಹೆಯುಳ್ಳ ಪರ್ವತದಂತೆ ರೂಪಿಸಿಕೊಳ್ಳುತ್ತಾನೆ. ಈ ಪರ್ವತವನ್ನು ನೋಡಿದಾಕ್ಷಣ ಕೃಷ್ಣನ ಸ್ನೇಹಿತರು ಸಂತೋಷಗೊಂಡು ಗುಹೆಯೊಳಗೆ ಹೋಗಲು ಇಚ್ಛಿಸುತ್ತಾರೆ. ಕೃಷ್ಣ ಎಷ್ಟೇ ಹೇಳಿದರೂ ಆತನ ಮಾತನ್ನು ಕೇಳದೆ ಗುಹೆಯೊಳಗೆ ಹೊರಟು ಬಿಡುತ್ತಾರೆ.
ಕೃಷ್ಣನಿಗೆ ಪರ್ವತ ಅಘಾಸುರ ರಾಕ್ಷಸನೆಂಬುದು ತಿಳಿದಿದ್ದರೂ ಸ್ನೇಹಿತರೊಂದಿಗೆ ಗುಹೆಯನ್ನು ಪ್ರವೇಶಿಸುತ್ತಾನೆ. ಕೃಷ್ಣನು ಬಾಯಿಯೊಳಗೆ ಹೋದ ಕ್ಷಣ ತನ್ನ ಬಾಯನ್ನು ಮುಚ್ಚಲು ಅಘಾಸುರ ಮುಂದಾಗುತ್ತಾನೆ. ಆದರೆ ಕೃಷ್ಣನು ತನ್ನ ಲೀಲೆಯಿಂದ ದೇಹವನ್ನು ವಿಸ್ತರಿಸಿಕೊಳ್ಳುತ್ತಾನೆ. ಆಗ ಅಘಾಸುರನು ಬಾಯಿ ಮುಚ್ಚಲಾಗದೆ ಉಸಿರುಗಟ್ಟಿ ಸಾವನ್ನಪ್ಪುತ್ತಾನೆ. ಆದ್ದರಿಂದ ಕಂಸನು ಮತ್ತೊಂದು ಯೋಜನೆಯನ್ನು ರೂಪಿಸಿ ತನ್ನ ಸೇವಕ ಅಕ್ರೂರನ ಬಳಿ ಕೃಷ್ಣ ಮತ್ತು ಬಲರಾಮರು ಕುಸ್ತಿ ಪಂದ್ಯಕ್ಕೆ ಹಾಜರಾಗುವಂತೆ ಆಹ್ವಾನವನ್ನು ಕೊಟ್ಟು ಕಳುಹಿಸುತ್ತಾನೆ. ಕಂಸನ ಸ್ವಾಗತದ ಮೇರೆಗೆ ಕೃಷ್ಣ ಮತ್ತು ಬಲರಾಮರು ಕುಸ್ತಿ ಪಂದ್ಯಾಟಕ್ಕೆ ಹಾಜರಾಗುತ್ತಾರೆ. ಅಲ್ಲಿ ಕಂಸನ ಎಲ್ಲ ಸೇವಕರನ್ನು ಕೃಷ್ಣ ಹತ್ಯೆಗೈಯುತ್ತಾನೆ. ಇದರಿಂದ ಕೋಪಗೊಂಡ ಕಂಸನು ಕೃಷ್ಣನನ್ನು ಕೊಲ್ಲಲು ಮುಂದಾಗುತ್ತಾನೆ. ಆಗ ಕೃಷ್ಣ ಕಂಸನ ಮೇಲೆ ಎರಗಿ ಆತನ ಕಿರೀಟವನ್ನು ಕಿತ್ತು ಕಂಸನನ್ನು ಕೊಲ್ಲುತ್ತಾನೆ. ಇದರಿಂದ ಕೋಪಗೊಂಡ ಕಂಸನು ಕೃಷ್ಣನನ್ನು ಕೊಲ್ಲಲು ಮುಂದಾಗುತ್ತಾನೆ. ಆಗ ಕೃಷ್ಣ ಕಂಸನ ಮೇಲೆ ಎರಗಿ ಆತನ ಕಿರೀಟವನ್ನು ಕಿತ್ತು ಕಂಸನನ್ನು ಕೊಲ್ಲುತ್ತಾನೆ. ಇದರಿಂದ ಕೋಪಗೊಂಡ ಕಂಸನು ಕೃಷ್ಣನನ್ನು ಕೊಲ್ಲಲು ಮುಂದಾಗುತ್ತಾನೆ. ಆಗ ಕೃಷ್ಣ ಕಂಸನ ಮೇಲೆ ಎರಗಿ ಆತನ ಕಿರೀಟವನ್ನು ಕಿತ್ತು ಕಂಸನನ್ನು ಕೊಲ್ಲುತ್ತಾನೆ. ನಂತರ ತನ್ನ ತಾಯಿ ದೇವಕಿ ಮತ್ತು ವಸುದೇವರನ್ನು ಸೆರೆಯಿಂದ ಹೊರತಂದು ಉಗ್ರಸೇನನನ್ನು ಮತ್ತೆ ಸಿಂಹಾಸನದ ಮೇಲೆ ಕುಳಿತುಕೊಳ್ಳುವಂತೆ ಮಾಡುತ್ತಾನೆ. ಇದು ಶ್ರೀಕೃಷ್ಣನ ಕತೆ. ಕೃಷ್ಣನ ಲೀಲೆಗಳೇ ಪವಾಡ. ಕೃಷ್ಣನಿಂದ ಕಲಿಯಬೇಕಾದ ಪಾಠಗಳು ಸಾಕಷ್ಟಿವೆ. ಮಕ್ಕಳಿಗಾಗಿ ಕೃಷ್ಣನ ಬಾಲ್ಯದ ಕತೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.